Hi friends, welcome back to my YouTube channel. Friends, ನಾನು ತುಂಬ ದಿನ ಆದಮೇಲೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ನಾನು ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ನಾನೇ ಎಂಬ್ರಾಯ್ಡ್ರಿ ಮಾಡಿ ಸ್ಟಿಚಿಂಗ್ ಕೂಡ ನಾನೇ ಮಾಡಿದ್ದೀನಿ. ಅದನ್ನು ನಿಮಗೆಲ್ಲ ತೋರಿಸೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಪಿಂಕ್ ಕಲರ್ ಫುಲ್ ಪ್ಲೈನ್ ಬ್ಲೌಸ್ಗೆ ಮಾಡಿರುವಂಥ ಎಂಬ್ರಾಯ್ಡ್ರಿ ಇದು. ನೋಡಿ, ಇದು ಬ್ಯಾಕ್ ಸೈಡ್ ಈ ಥರ ಮಾಡಿದ್ದೀನಿ. ಬೀಡ್ಸ್ ಹಾಗೆ ಥ್ರೆಡ್ ವರ್ಕ್ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಎಷ್ಟು ಲುಕ್ಕು ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಇದು ಫ್ರಂಟು ಈ ಥರ ಒಂದು ಸೈಡಿಗೆ ವರ್ಕ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟು ವರ್ಕ್ ಬ್ಲೌಸ್ ಇದು ನಂದೇನೆ. ನನ್ನ ಬ್ಲೌಸ್ಗೆ ನಾನು ಫಸ್ಟು ವರ್ಕ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ನೋಡಿ, ಈ ಥರ ಸ್ಲೀವ್ಸ್ಗೂ ಕೂಡ ಮುಂದ್ಗಡೆ ಡಿಸೈನ್ ಮಾಡಿಬಿಟ್ಟು ಹಾಗೆ ಅಲ್ಲಲ್ಲಿ ಒಂದೊಂದು ಬುಟ್ಟಾಸ್ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ. ಈ ಸ್ಲೀವ್ಸ್ ಈ ಥರ ಮಾಡಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆಯೇ ಇದಕ್ಕೆ ಟ್ಯಾಗ್ ಕೂಡ ನೋಡಿ ಅದರಲ್ಲೇ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ನಾನು ಈ ಥರ ಎಂಬ್ರಾಯ್ಡ್ರಿ ಮಾಡೋದನ್ನೆಲ್ಲ ನಾನು ಹೇಗೆ ಕಲಿತೆ, ಯಾವಾಗ ಕಲಿತೆ ಅನ್ನೋದನ್ನೆಲ್ಲ ಇನ್ನೊಂದು ಸಪ್ರೇಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಫೈನಲಿ ಫುಲ್ಲು ಈ ಥರ ಕಾಣುತ್ತೆ ಬ್ಲೌಸ್. ಫುಲ್ ಪ್ಲೈನ್ ಪೀಸ್ಗೆ ಸಿಲ್ಕ್ ಪೀಸ್ ಬರುತ್ತಲ್ಲ, ಅದನ್ನು ತಗೊಂಡು ಮಾಡಿರೋದು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನನ್ನ ಹತ್ರ ಒಂದು ಪರ್ಪಲ್ ಕಲರ್ ಸೀರೆ ಇತ್ತು, ಅದಕ್ಕೆ ಪಿಂಕ್ ಬ್ಲೌಸ್ ಬೇಕಾಗಿತ್ತು. ಅದಕ್ಕೆ ನಾನು ಈ ಥರ ಪಿಂಕ್ ಆ್ಯಂಡ್ ಪಿಂಕ್ ಬ್ಲೌಸ್ ಪೀಸ್ಗೆ ಪರ್ಪಲ್ ಥ್ರೆಡ್ಡನ್ನು ಯೂಸ್ ಮಾಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ನಾನು ಒಂದು ಕಸ್ಟಮರ್ ಬ್ಲೌಸ್ ಕೂಡ ಮಾಡಿದ್ದೀನಿ. ನೋಡಿ, ಅವರು ಸಿಂಪಲ್ ವರ್ಕ್ ಬೇಕು ಅಂತ ಹೇಳಿದರು. ಹಾಗಾಗಿ ಈ ಥರ ಸಿಂಪಲ್ಲಾಗಿ ಅವ್ರಿಗೂ ಕೂಡ ಮಾಡಿಕೊಟ್ಟೆ. ಅದನ್ನು ಸ್ಟಿಚಿಂಗ್ ನಾನೇ ಮಾಡಿದೆ, ಚೆನ್ನಾಗಿ ಬಂದಿತ್ತು. ನೋಡಿದ್ರೆ ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಹೇಳಿ. ಹಾಗೆಯೇ ನಾನು ಮಾಡಿರೋವಂಥ ವರ್ಕ್ ಹಾಗೆ ಸ್ಟಿಚಿಂಗ್ ಯಾವ ಥರ ಬಂದಿದೆ ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.